ಬಂಧುಗಳೇ ನಮಸ್ಕಾರ, ನಾನು ಶಿವು ಶಿವಮೊಗ್ಗ. ನೀವಿನ್ನೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಪ್ಲೀಸ್ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂತ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರ್ತದೆ ಸ್ನೇಹಿತರೆ. ಹಾಗೇನೆ ಈ ವಿಡಿಯೋಕ್ಕೊಂದು ಲೈಕ್ ಕೊಡೋದನ್ನ ಮರಿಬೇಡಿ. ಇವತ್ತಿನ ವಿಡಿಯೋ ಏನಪ್ಪಾ ಅಂತಂದ್ರೆ, ಧರ್ಮಸ್ಥಳದ ತಲೆಬುರುಡೆ ಕೇಸಿನ ಮಾಸ್ಟರ್ ಮೈಂಡ್ ಆಗಿರ್ತಕ್ಕಂಥ ಭೀಮನ ಅಸಲಿ ಕತೆ, ಅಸಲಿ ಬಣ್ಣ ಇವತ್ತು ಬಯಲಾಗುವಂತಹ ಸಾಧ್ಯತೆ ಏನಿದು, ಏನ್ ಕತೆ ನೋಡ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ನಾವು ಈ ಹಿಂದೆ ಒಬ್ಬ ವ್ಯಕ್ತಿಯನ್ನ ಮಾಸ್ಕ್ ಮ್ಯಾನ್, ಭೀಮಾ, ಸಾಕ್ಷಿದಾರ, ಹಾಗೆ ಹೀಗೆ ಏನೇನೋ ಕರಿತಾ ಇದ್ವಿ ಒಬ್ಬ ವ್ಯಕ್ತಿಯನ್ನ. ಇನ್ ಮುಂದೆ ಆ ರೀತಿಯಾದಂತಹ ಹೆಸರುಗಳಿಂದ ಅವನ್ನ ಕರೆಯುವಂತ ಅವಶ್ಯಕತೆ ಇಲ್ಲ. ಈ ಮಾಸ್ಕ್ ಮ್ಯಾನ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ಏನಿದ್ದ ಇಷ್ಟು ಇಷ್ಟು ದಿನ SIT ಅಧಿಕಾರಿಗಳ ಜೊತೆಯಲ್ಲಿ, ಇವನ ಹೆಸರು, ನಿಜವಾದ ಹೆಸರು ಭೀಮಾ ಅಲ್ಲ. ಇವನ ಹೆಸರು, ಇವನ ಐಡೆಂಟಿಟಿಯನ್ನ ಈಗ SIT ಅಧಿಕಾರಿಗಳು ರಿವೀಲ್ ಮಾಡಿದ್ದಾರೆ. ಇವನ ಹೆಸರು ಚಿನ್ನಯ್ಯ ಅಂತ ಹೇಳಿ. ಇಷ್ಟು ದಿನ SIT ಅಧಿಕಾರಿಗಳು ಅವನು ಏನೇನು ಹೇಳಿದ್ದ ಎಲ್ಲವನ್ನೂ ಕೂಡ, ಏನು 17 ಗುಂಡಿಯನ್ನ ಅಗೀರಿ ಅಂತ ಹೇಳಿದ, ಅದನ್ನೂ ಕೂಡ ಮಾಡಿದ್ದಾಯ್ತು. ಅದಾದ ಮೇಲೆ ಎಲ್ಲ ಕಡೆ SIT ಅಧಿಕಾರಿಗಳನ್ನ ಕರ್ಕೊಂಡೋಗಿ ಎಲ್ಲಾ ಜಾಗವನ್ನ ತೋರಿಸಿದ. ಆದ್ರೂ ಕೂಡ ಅಲ್ಲಿ ಏನು ಅವನು ಹೇಳಿದಂಗೆ ಯಾವುದೇ ರೀತಿಯಾದಂತಹ ಅಸ್ಥಿ ಪಂಜರಗಳು ಸಿಕ್ಕಿಲ್ಲ. ಅದರಿಂದ ಇನ್ಮೇಲೆ SIT ಅಧಿಕಾರಿಗಳು ಹೇಳಿದ ಹಾಗೆ ಈ ಚಿನ್ನಯ್ಯ ಅಂತಕ್ಕಂಥ ಏನು ಮಾಸ್ಕ್ ಮ್ಯಾನ್ ಇದ್ದ ಇಷ್ಟು ದಿನ, ಇವನ್ನ ಇನ್ಮೇಲೆ SIT ಅಧಿಕಾರಿಗಳು ಇನ್ವೆಸ್ಟಿಗೇಷನ್ ಮಾಡ್ತಾರೆ, ಇವನ್ನ ಬಾಯಿ ಬಿಡಿಸ್ತಾರೆ ಅಂತ ಹೇಳ್ಬೋದು. ಇದರ ಹಿಂದೆ ಯಾರ್ಯಾರಿದ್ದಾರೆ, ಮಾಸ್ಟರ್ ಮೈಂಡ್ ಯಾರಿದ್ದಾರೆ, ಇವನ್ನ ಯಾರು ಕಳಿಸಿದ್ರು, ಒಂದು ವಿಷಯವನ್ನ ಈತನ ಬಾಯಿಂದಲೇ ಬಯಲಿಗಿಳಿಯುವಂತಹ ಸಾಧ್ಯತೆ ತುಂಬಾನೇ ಇದೆ. ಇಷ್ಟು ದಿನ ಆಗಿರ್ತಕ್ಕಂಥ ಬೆಳವಣಿಗೆಗಳನ್ನ ನಾವು ನೋಡ್ತಾ ಹೋಗೋದಾದ್ರೆ, ಏನ್ ಈ ಮುಸುಗುದಾರಿ ಏನ್ ಭೀಮಾ ಅಂತಕ್ಕಂಥ ಹೆಸರಿನ ಏನು ಚಿನ್ನಯ್ಯ ಏನಿದ್ದಾರೆ, ಇವನ ಮಾತನ್ನ ಕೇಳಿದಂತ SIT ಅಧಿಕಾರಿಗಳು ಇವನು ಹೇಳ್ದಂಗೆ ಎಲ್ಲವನ್ನೂ ಕೂಡ ಮಾಡ್ತಾ ಬಂದ್ರು. ಇವನು ಎಲ್ಲೆಲ್ಲಿ ಅಗಸ್ತಾನೆ ಅಲ್ಲಿ ಎಲ್ಲಾ ಕಡೆನೂ ಕೂಡ ಅಗದು, JCB ಯಂತ್ರಗಳ ಸಹಾಯದಿಂದ ಆಗಿರ್ಬೋದು, ಕಾರ್ಮಿಕರ ಸಹಾಯದಿಂದ ಆಗಿರ್ಬೋದು, ಎಲ್ಲರ ಒಂದು ಸಹಾಯವನ್ನ ಪಡ್ಕೊಂಡು ಅಲ್ಲಿ ಅಗಿಯುವಂತ ಕೆಲಸವನ್ನ ಇಷ್ಟು ದಿನ ಮಾಡ್ತಾ ಇದ್ರು. ಅದಾದ್ಮೇಲೆ ಇದರ ವಿಷಯವಾಗಿ ವಿಧಾನಸೌಧದಲ್ಲೂ ಕೂಡ ಕೆಲವೊಂದಿಷ್ಟು ರಾಜಕೀಯ ಬೆಳವಣಿಗೆಗಳು ಕೂಡ ನಡೆದ್ವು. ಅದಾದ ನಂತರದಲ್ಲಿ ತಾತ್ಕಾಲಿಕವಾಗಿ ಈ ಒಂದು ಇನ್ವೆಸ್ಟಿಗೇಷನ್ ಏನಿದೆ, ಶವವನ್ನು ಹುತ್ತಿಟ್ಟ ಶವವನ್ನು ಹೊರತೆಗೆಯುವಂತ ಕಾರ್ಯ ಸ್ಥಗಿತವಾಗಿತ್ತು. ಅದಾದ ನಂತರದಲ್ಲಿ ಏನು ಪ್ರಣಬ್ ಮೊಹಂತಿ ಅವರ ನೇತೃತ್ವದಲ್ಲಿ ಏನು SIT ಅಧಿಕಾರಿಗಳ ತಂಡ ಏನಿತ್ತು, ಇತ್ತೀಚೆಗೆ ಇನ್ನೊಂದು ಒಂದು 2ರಿಂದ 3 ದಿನಗಳ ಒಂದು ಬೆಳವಣಿಗೆ ಏನಪ್ಪಾ ಅಂತ ಅಂದ್ರೆ, ಈ ಚಿನ್ನಯ್ಯ ಅಂತಕ್ಕಂಥ ಏನು ಭೀಮಾ ಅಂತಕ್ಕಂಥ ಹೆಸರಿನ ಏನು ಮಾಸ್ಕ್ ಮ್ಯಾನ್ ಏನಿದ್ದ ಇವನು ಚಿನ್ನಯ್ಯ, ಇವನ್ನ ಏನ್ ಮಾಡಿದ್ರು, ಒಂದು 2-3 ದಿನದಿಂದ SIT ಅಧಿಕಾರಿಗಳು ದಿನನಿತ್ಯವೂ ಕೂಡ ಇವನನ್ನ ಎನ್ಕ್ವೈರಿ ಮಾಡ್ತಾ, ಇವನ್ನ ಡ್ರಿಲ್ ಮಾಡ್ತಾ ಇದ್ರು. ಅದಾದ ನಂತರದಲ್ಲಿ ಕೆಲವೊಂದಿಷ್ಟು ವಿಷಯಗಳು ಆಚೆ ಬಂದಿದ್ದಾವೆ. ಅವು ಯಾವುವು ಅಂತ ನೋಡ್ತಾ ಹೋಗೋದಾದ್ರೆ, ನಿನ್ನೆ ಮಧ್ಯಾಹ್ನ 2 ಗಂಟೆಯಿಂದ ಇವತ್ತು ಬೆಳಿಗ್ಗೆ 4, 4:30ವರೆಗೂ ಸುದೀರ್ಘವಾದಂತಹ ವಿಚಾರಣೆಯನ್ನ ಈ SIT ಅಧಿಕಾರಿಗಳು ಈ ಚಿನ್ನಯ್ಯ ಅಂತಕ್ಕಂಥ ವ್ಯಕ್ತಿಯನ್ನ ಸುದೀರ್ಘವಾಗಿ ಎನ್ಕ್ವೈರಿ ಮಾಡ್ತಾರೆ, ವಿಚಾರಣೆ ಮಾಡ್ತಾ ಇರ್ತಾರೆ. ಈ ವಿಚಾರಣೆಯ ಸಂದರ್ಭದಲ್ಲಿ ಈತ ಹೇಳಿರ್ತಕ್ಕಂಥ ಕೆಲವೊಂದಿಷ್ಟು ಮಾತುಗಳು, ಕೆಲವೊಂದಿಷ್ಟು ಉತ್ತರಗಳೇನಿದೆ, ಅವೆಲ್ಲವೂ ಕೂಡ ಗೊಂದಲಕ್ಕೆ ಕಾರಣ ಆಗಿರ್ತವೆ. ಆ ಒಂದು ಕಾರಣಕ್ಕಾಗಿ ಈತ ಏನೋ ಒಂದು ಮುಚ್ಚಿಡ್ತಾ ಇದ್ದಾನೆ, ಈತನ ಮಾತಿನಲ್ಲಿ ಏನೋ ಒಂದು ಗೊಂದಲ ಇದೆ ಅಂತ ಹೇಳ್ಬಿಟ್ಟು SIT ಅಧಿಕಾರಿಗಳು ಇವತ್ತು ಬೆಳಿಗ್ಗೆ 5 ಗಂಟೆಗೆ ಈತನನ್ನ ಕಸ್ಟಡಿಗೆ ತಗೊಳ್ಕೊಳ್ತಾರೆ. ಅರೆಸ್ಟ್ ಮಾಡಿದಂತ SIT ಅಧಿಕಾರಿಗಳು ಇವನನ್ನ ಬೆಳ್ತಂಗಡಿ ಕೋರ್ಟ್ ಮುಂದೆ ಹಾಜರುಪಡಿಸ್ತಾರೆ. ನಮಗೆ ವಿಚಾರಣೆಗೋಸ್ಕರವಾಗಿ ಈತನನ್ನ ನಮ್ಮ ಕಸ್ಟಡಿಗೆ 10 ದಿನಗಳವರೆಗೆ ನಮ್ಮ ಕಸ್ಟಡಿಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ಏನು SIT ಅಧಿಕಾರಿಗಳು ಕೋರ್ಟ್ ಮುಂದೆ ಮನವಿಯನ್ನ ಸಲ್ಲಿಸ್ತಾರೆ. ಆ ಒಂದು ಕಾರಣಕ್ಕಾಗಿ SIT ಅಧಿಕಾರಿಗಳ ಒಂದು ಮನವಿಯ ಮೇರೆಗೆ ಏನು ಬೆಳ್ತಂಗಡಿ ಕೋರ್ಟು ಏನ್ ಮಾಡ್ತು, ಇವನನ್ನ SIT ಅಧಿಕಾರಿಗಳಿಗೆ 10 ದಿನಗಳ ಮಟ್ಟಿಗೆ ಹಸ್ತಾಂತರಿಸಲಾಯಿತು. ಒಂದು ಹಂತದಲ್ಲಿ ನೋಡೋದಾದ್ರೆ, ಇಲ್ಲಿವರೆಗೂ ಏನೇನು ಇನ್ವೆಸ್ಟಿಗೇಷನ್ ಏನ್ ನಡೀತು, ಅದಕ್ಕೆಲ್ಲದಕ್ಕೂ ಕೂಡ ಒಂದು ಕ್ಲಾರಿಟಿ ಸಿಗುವಂತಹ ಟೈಮು ಈಗ ಹತ್ರ ಬಂದಿದೆ ಅಂತಲೇ ಅನ್ಸುತ್ತೆ. ಈತ ಏನಾದ್ರೂ SIT ಅಧಿಕಾರಿಗಳಿಗೆ ಸ್ಪಷ್ಟವಾದ ಮಾಹಿತಿಯನ್ನ ಇನ್ವೆಸ್ಟಿಗೇಷನ್ ಮಾಡ್ಬೇಕಾದ್ರೆ ಅಥವಾ ಎನ್ಕ್ವೈರಿ ಮಾಡ್ಬೇಕಾದ್ರೆ ಏನಾದ್ರೂ ನೀಡ್ಲಿಲ್ಲ ಅಂತ ಅಂತಾದ್ರೆ, ಏನಾದ್ರೂ ಸುಳ್ಳು ಹೇಳೋದಾಗ್ಲಿ, ಆಮೇಲೆ ತಿರುಚುವಂತ ಏನಾದ್ರು ಪ್ರಯತ್ನ ಮಾಡಿದ ಅಂತಾದ್ರೆ, SIT ಅಧಿಕಾರಿಗಳು ಇವನನ್ನ ಮಂಪರು ಪರೀಕ್ಷೆ ಮಾಡುವಂತ ಸಾಧ್ಯತೆ ಕೂಡ ಮುಂದಿನ ದಿನಗಳಲ್ಲಿ ಇದೆ ಅಂತಲೇ ಹೇಳ್ಬೋದು. ಇವನನ್ನ ಕಸ್ಟಡಿಗೆ ತೆಗೆದುಕೊಳ್ಳಕ್ಕೆ ಪ್ರಮುಖ ಕಾರಣಗಳು ಯಾವುವು ಅಂತ ನೋಡೋದಾದ್ರೆ, ಈತ ಏನ್ ಮಾಡಿದ್ದ ಅಂತ ಹೇಳಿದ್ರೆ, ಏನು 17 ಗುಂಡಿಗಳನ್ನ ಇದುವರೆಗೂ ಅಗಸಿದ್ದ, ಏನು SIT ಅಧಿಕಾರಿಗಳ ಸಮ್ಮುಖದಲ್ಲಿ 17ರಲ್ಲಿ 2 ಗುಂಡಿಗಳನ್ನು ಹೊರತುಪಡಿಸಿ ಬೇರೆ ಯಾವುದೇ ಗುಂಡಿಗಳಲ್ಲಿ ಏನೂ ಸಿಗದೇ ಇದ್ದಂತಹ ಕಾರಣಕ್ಕೋಸ್ಕರ ಯಾವುದೇ ಒಂದು ಹೇಳಿಕೆಯಲ್ಲಿ ಸ್ಪಷ್ಟವಾದ ಮಾಹಿತಿ ಇಲ್ಲ, ಕ್ಷಣಕ್ಕೊಂದು ಕ್ಷಣಕ್ಕೊಂದು ಹೇಳಿಕೆಯನ್ನ ಕೊಡ್ತಾ ಹೋಗ್ತಾ ಇರ್ತಾ ಇದ್ದ ಇವನು. ಆ ಒಂದು ಕಾರಣಕ್ಕಾಗಿ ಕ್ಷಣಕ್ಕೊಬ್ಬರ ಮೇಲೆ ಆಪಾದನೆಯನ್ನ ಹೊರಿಸ್ತಾ ಹೋಗ್ತಾನೆ ಈ ವ್ಯಕ್ತಿ. SIT ಅಧಿಕಾರಿಗಳು ಇವನನ್ನ ಈಗ 10 ದಿನಗಳ ಮಟ್ಟಿಗೆ ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ ವಿಚಾರಣೆಗೋಸ್ಕರವಾಗಿ. ಇನ್ನೇನು ಹೆಚ್ಚಿನ ಮಾಹಿತಿ ಆಚೆ ಬರುತ್ತೆ ಅನ್ನೋದನ್ನ ಈ SIT ಅಧಿಕಾರಿಗಳೇ ಇನ್ ಮುಂದೆ ರಿವೀಲ್ ಮಾಡಬೇಕಾದಂತಹ ಪರಿಸ್ಥಿತಿ ಇದೆ. ಇನ್ನು ಮುಂದೆ ಏನಾಗುತ್ತೆ ಅಂತ ಹೇಳಿ ಕಾದ್ ನೋಡೋಣ.